ಕಣ್ಣು ಏನು ಕಾಣಿಸ್ತಾ ಇರ್ತದೆ, ಏನಿಲ್ಲ.
ನೀಟಾಗಿ ಹೇಳ್ಬೇಕೀಗ. ಹ್ಞೂ.
ಏನು ಹೇಳೋದೇನಿಲ್ಲ, ಮಂಗಳಾರತಿ ಮಾಡ್ರಿ.
ಆಚೆಗೆ ಹೋಗ್ಬಿಡಿ.
ಯಾರು ಇವಾಗ ಅವಶ್ಯಕತೆ ಇಲ್ಲ ಅವ್ರು ಇರಲಿ.
ಸ್ವಲ್ಪ ಇಂಪಾರ್ಟೆಂಟ್ ಮಾತಾಡ್ತಿರ್ರಿ. ಹ್ಞೂ ಹ್ಞೂ ಹ್ಞೂ.
ಗಲಾಟೆ ಮಾಡೋರು.
ಮೊದಲಿಗೆ ವೀಕ್ಷಕರಿಗೆ ನಮಸ್ಕಾರ. ಹೆಸರೇನು ಬೇಕಾಗಿಲ್ಲ. ಅಂದರೆ ಇವ್ರದ್ದು ಬೆಂಗಳೂರು ಮೇನ್.
ಬೆಂಗಳೂರು.
ಇವ್ರದ್ದು ತುಂಬ ಕಷ್ಟಗಳಿತ್ತು. ಅಂದರೆ ಈ ಕಡೆ ಹೆಂಗೆ ಅಂತಂದರೆ, ಈ ಕಡೆ ತಾಯಿ ತಮ್ಮ, ಆಮೇಲೆ ಇವ್ರಿಗೆ ಇವ್ರದ್ದು ತಮ್ಮ, ಹಾಂ, ನಿಮಗೆ ಹ್ಞೂ ಹ್ಞೂ ಅಂದರೆ ಅವ್ರ ರಿವರ್ಸು.
ತಾಯಿ, ತಂಗಿ, ಮಾವಂದಿರು. ನಮ್ಗೆ ತಾಯಿ, ನನ್ನ ತಮ್ಮಂದಿರು, ಅಕ್ಕ, ಭಾವ.
ನಿಮ್ಮ ಯಜಮಾನ್ರಿಗೆ
ತಂಗಿ, ತಂಗಿ ಗಂಡ, ಅವ್ರ ಮಾವಂದಿರು, ಸೋದ್ರ ಮಾವಂದಿರು.
ಹಾಂ. ಅಂದರೆ ಇದು ಕುಟುಂಬನೇ ಇವ್ರಿಗೆ ತೊಂದರೆ ಮಾಡ್ತಾಯಿತ್ತು.
ಹ್ಞೂ
ಇವ್ರದ್ದು ಆಲ್ರೆಡಿ ಮದುವೆ ಲವ್ ಮ್ಯಾರೇಜ್ ಅಲ್ಲ ನಿಮ್ಮ ಮ್ಯಾರೇಜ?
ಏ ಇಲ್ಲಪ್ಪ, ಅರೇಂಜ್.
ಹಾಂ, ಅರೇಂಜ್ ಮ್ಯಾರೇಜ್ ಆಗಿದ್ದಿದ್ದು.
ಹ್ಞೂ
ಅಂದರೆ ಅವ್ರಿಗಿಷ್ಟ, ಇವ್ರ ಮದುವೆ ಆಗೋದೇ ಇಷ್ಟ ಇರಲ್ಲಂತೆ ಅವ್ರಿಗೆ. ಅವ್ರ ತಮ್ಮನಿಗೆ ಅವ್ರ ಅಕ್ಕರಿಗೆಲ್ಲನೂ ಅವರು ಮದುವೆ ಆಗಲೇಬಾರ್ದು ಅಂದರೆ, ಈ ಮದುವೆ ಆದೂ ಇಷ್ಟನೇ ಇರಿಲ್ಲಂತೆ.
ಹ್ಞೂ ಓಕೆ.
ಮದುವೆ ಆಗದಿರ ನಮಗೆ ದುಡ್ಕೊಂಡು ನಮಗೆ ಸೇವೆ ಮಾಡ್ಕೊಂಡಿರಲಿ ಅಂತ ಹೇಳಿದಿದ್ದು.
ಹ್ಞೂ
ಅವರು ಏನೋ ಒಂದು ಮದುವೆ ಆಗಿ ಈಗ ನಾವು 4 ಜನ ನಿಂತ್ಕೊಬೇಕು, 10 ಜನಕ್ಕೆ ನಾವು ಒಂದು ಎಲ್ಪ್ ಮಾಡಬೇಕು ಅಂತೇಳಿ ಒಂದು ತುಂಬ ಕಷ್ಟಪಟ್ಟು ಮಾಡಿದ್ದು.
ಹ್ಞೂ
ಆದ್ರೂ ಇವ್ರಿಗೆ ತುಂಬ ಕಷ್ಟಗಳ ಮೇಲೆ ಅವರು ತಾಯಿ ಇಲ್ಲ ತಮ್ಮ ಅಕ್ಕ ತೊಂದರೆಗಳು ಮಾಡಿ ಮಾಡಿ ಇವ್ರಿಗೆ ತುಂಬ ರಿಸ್ಕ್ ಆಗಿತ್ತು.
ಹ್ಞೂ
ಸುಮಾರು ಎಲ್ಲ ಕಡೆ ಹೋಗಿ ಇದು ಮಾಡಿದರು.
ಹ್ಞೂ
ಅವ್ರದ್ದು ಏನು ಕಷ್ಟ ಏನು ಅನ್ನೋದು ಅವರೇ ಹೇಳ್ತಾರೆ.
ಯೂಟ್ಯೂಬ್ ಬರ್ತಿದ್ದೀನಿ.
ಸ್ವಲ್ಪ ಅಲ್ಲೇ ನಮ್ಮ ವೀಕ್ಷಕರು ತಿಳಿಸ್ರೆ, ನಾವು ಹೇಳೋದಕ್ಕಿಂತ ಅವ್ರು ಹೇಳಿದ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಹೇಳಿ ಅಕ್ಕ, ನೀವು ಏನೆಲ್ಲ ವಿಚಾರ ಇತ್ತು?
ಇಲ್ಲೇ ನಾವು ಈ ಥರನೇ ಮಾಡ್ಬೋದು.
ಅದೇ ಹಿಂಗೆ ಸ್ವಲ್ಪ ಎಲ್ಲ ತಮ್ಮಂದಿರ್ನ ಅಪ್ಪ ಸರಿಗಿಲ್ಲ ಅಂತೆಲ್ಲ ನಾವು ಓದ್ಸೋಕ್ಕೋಸ್ಕರ
ಹತ್ರಕ್ಕೆ ಇಕ್ಕೊಂಡು ನೀಟಾಗಿ ಮಾತಾಡಿ.
ಕೆಲಸ ಮಾಡಿಕೊಂಡು ತಮ್ಮಂದಿರನ್ನ ಓದಿಸಿ ಅಕ್ಕನ ಮದುವೆ ಎಲ್ಲ ಮಾಡ್ದೋ.
ಹ್ಞೂ
ಸರಿ, ಹಿಂಗೆ ಜನಗಳು ಇವಳ ಮದುವೆ ಯಾಕೆ ಆಗ್ತಾಯಿಲ್ಲ ಅಂದಾಗ ತಾಯಿ ಅವಾಗ ಗಮನ ಕೊಟ್ಟು ಮದುವೆಗೆಲ್ಲ ಓಕೆ ಮಾಡಿ, ಅಂದರೆ ಅಮ್ಮ ಬನಶಂಕರಿ ಅಮ್ಮನ ಆಶೀರ್ವಾದದಿಂದ ಮದುವೆನೂ ಸೆಟ್ಟಾಯಿತು, ಮದುವೆನೂ ಆಯಿತು.
ಹ್ಞೂ
ಇವ್ರ ಕಡೆ ಮದುವೆ ಆಗಿರೋದು ಇಷ್ಟ ಇಲ್ಲ ಇವರು.
ಹ್ಞೂ ಹ್ಞೂ
ಅದು ನಮ್ಗೆ ಆದಮೇಲೆ ಗೊತ್ತಾಗಿದ್ದು.
ಹ್ಞೂ ಹ್ಞೂ
ತುಂಬ ತುಂಬ ಕಷ್ಟಪಟ್ಟು ಮನೆಯಿಂದ ಹೊರಗಡೆ ಬಂದ್ಬಿಟ್ಟೋ ನಾವು.
ಹ್ಞೂ
ಬಂದ ಮೇಲೆ ತುಂಬ ಚೆನ್ನಾಗಾದ್ವಿ.
ಅದೇನು ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಕೆಲಸ ನಿಂತೋಯ್ತು.
ಹ್ಞೂ ಹ್ಞೂ
ಮಕ್ಳಿಗೆ ಹುಷಾರಿಲ್ಲ, ಮನೆಯಲ್ಲಿ ಮನಸ್ತಾಪ, ಬೇಜಾರು, ಈ ಥರ ಜಗಳ.
ಹ್ಞೂ
ನಾವು ಸುಮಾರು ಕಡೆ ಹೋಗಿದ್ದೋ, ಎಲ್ಲೂ ನಮಗೆ ಸೆಟ್ ಆಗಲಿಲ್ಲ.
ಹ್ಞೂ
ನಿಮ್ಮ swadesh media ನೋಡಿದ್ಮೇಲೆ ಸುಮಾರು ಜನ ನೋಡಿ ನಾವು ಈ ಸ್ವಾಮಿ ಪರವಾಗಿಲ್ಲ, ನಾವು ಇಲ್ಲಿಗೆ ಹೋಗ್ಬೇಕು ಅಂತೇಳಿ ಈಗ ಮೂರನೇ ವಾರ ನಾವು ಬಂದಿರೋದು.
ಹ್ಞೂ
ಪರವಾಗಿಲ್ಲ, 3 ವಾರದಿಂದ ಮಕ್ಳಿಗೆ ಹುಷಾರು ತಪ್ಪೋದು ಕಮ್ಮಿ ಆಗಿದೆ. ಇರೋದಕ್ಕಿಂತ ಕೆಲಸ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ, ಏನು ತೊಂದರೆ ಇಲ್ಲ, ಆರಾಮಿದೆ ಇವಾಗ.
ಹ್ಞೂ. ಅಂದರೆ ಮನೆ ಒಳಗಡೆ ಪೂಜೆ ಮಾಡೋಕ್ಕೇನು ಆಗ್ತಾರಲ್ಲ?
ಹಾಂ, ಪೂಜೆ ಮಾಡೋಕ್ಕೆಲ್ಲ ಹೇಳಿದ್ರಲ್ಲ, ಅದೇ ತೆಂಗಿನಕಾಯಿದು ಪೂಜೆ.
ಹ್ಞೂ. ಅಲ್ಲಲ್ಲ, ನಿಮಗೆ ಮನೆ ಒಳಗಡೆ ಪೂಜೆ ಮಾಡೋಕ್ಕಾಗ್ತಾ ಇರಲ್ಲ, ಕೆಲಸಗಳು ಸಿಗ್ತಾ ಇರಲ್ಲ.
ಹಾಂ ಹೌದೌದು, ದೇವ್ರ ಸಿಗ್ತಾ ಇರಲಿಲ್ಲ.
ಹಾಂ.
ದೇವ್ರ ಮನೆಗೆ ಹೋಗಿ ಪೂಜೆ ಮಾಡೋಕ್ಕೂ ಆಗ್ತಾ ಇರಲಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಇದ್ಬಿಡ್ತಾ ಇದೆ, ಅಯ್ಯೋ ಹೋಗಿ ನಾಳೆ ಮಾಡೋಣ ಮಟನ ಅಂದ್ಕೊಂಡು. ಈಗ ಪರವಾಗಿಲ್ಲ, ನೀವು ಹೇಳ್ದಂಗೆ ಕುಂಬಳಕಾಯಿಂದು ಪೂಜೆ, ತೆಂಗಿನಕಾಯಿ ಪೂಜೆ ಎಲ್ಲ ಮಾಡಿಸಿ ಇವ್ರು ಕೊಟ್ಟಿದ್ದ ನಿಂಬೆಹಣ್ಣೆಲ್ಲ ಒಡೆದ ಮೇಲೆ ಸ್ವಲ್ಪ ಸ್ವಲ್ಪ ಮೈಂಡ್ ರಿಲೀಫ್ ಆಯಿತು.
ಹ್ಞೂ.
ಅಂದರೆ ಆಚೆ ವಾರ ಸಖತ್ ನಿದ್ದೆ ಮಾಡಿದ್ದೀನಿ ನಾನು,
ನಿದ್ದೆನೇ ಮಾಡ್ತಾ ಇರಲ್ಲ ಅಂತ ಇವರು ಆಲ್ಮೋಸ್ಟ್.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಅಂದರೆ ತುಂಬ ವರ್ಷಗಳೇ ಆಗಿತ್ತೆ ನಾನು ನಿದ್ದೆ ಮಾಡಿ. ಪರವಾಗಿಲ್ಲ, ಈಗ ಆರಾಮಿದೆ. ಅದೇ ಅವ್ರ ಕೆಲಸನೂ ಕೂಡ ಈಗ ಪರವಾಗಿಲ್ಲ, ಮೊದಲು ಹೋಲಿಸ್ಕೊಂಡ್ರೆ ಬೆಟರ್.
ಹ್ಞೂ. ಓಕೆ. ಇನ್ನೇನು ಬೇರೆ ಇನ್ನೇನು ತೊಂದರೆ ಇಲ್ಲ, ಎಲ್ಲ ಸ್ವಲ್ಪ ಈಗೇನು ಸಮಸ್ಯೆ ಇತ್ತು.
ಹಾಂ, ಅಲ್ಲ, ಇದು ನಿಮ್ಮದು ಈ ಥರ ನಿಮ್ಮ ಅದೇ ಪ್ರಾಣಕ್ಕೆಲ್ಲ ಗಂಡಾಂತರ ತಂದಿಕ್ಕಿದ್ರಲ್ಲ ಇವರು.
ಅದು ಗೊತ್ತಿಲ್ಲ, ಒಟ್ಟಿನಲ್ಲಿ ಆಕ್ಸಿಡೆಂಟ್ ಅಂತೂ ಆಗಿತ್ತು.
ಹ್ಞೂ. ಅದೆಲ್ಲ ನೀಟಾಗಿ ಹೇಳೋದು ಸ್ವಲ್ಪ.
ಗಾಡಿನಲ್ಲಿ ನಾವು ರಿಲಯನ್ಸ್ ಮಾಲ್ಗೆ ಹೋಗಿದ್ದು, ಸಡನ್ನಾಗಿ ಬಂದು ಬಿದ್ದಿದ್ದೀವಿ 4 ಜನ.
ಹ್ಞೂ
ನಮ್ಮ ಪಾಪು ಇನ್ನೂ ಚಿಕ್ಕವಳವಾಗ, ಹೆಂಗೆ ಬಿದ್ದು ಏನು ಅಂತ ನಮಗೆ ಗೊತ್ತಿಲ್ಲ.
ಹ್ಞೂ. ಬೈಕಲ್ಲಿ.
ಹಾಂ, ಬಿದ್ದಿದ್ದೀವಿ. ಆಮೇಲೆ ಹೋಗಿ ಹಿಂಗೆ ಎಲ್ಲೇ ಹೋದರೂ ಏಟ್ ಮಾಡ್ಕೊಳ್ಳೋದು. ಇವ್ರ ಗಾಡೀಲೂ ಕೂಡ ಕಾರು ಸ್ವಲ್ಪ ಇದಾಗ್ಬಿಟ್ಟಿತ್ತು, ಯಾರೋ ಬಂದು ಗುದ್ದಿದ್ದ ಗಾಡಿ ನಮ್ಮ ಮೇಲೆ ಹಾಕ್ಬಿಟ್ರು.
ಹ್ಞೂ
ಹಿಂಗೆ ಒಂದಿಂದೊಂದು ಪ್ರಾಬ್ಲಮ್ಗಳಿತ್ತು. ಈಗೆಲ್ಲ ಸ್ವಲ್ಪ ಪರವಾಗಿಲ್ಲ, ಮೈಂಡ್ ರಿಲೀಫ್ ಇದೆ, ಆರಾಮಿದೆ.
ಹ್ಞೂ ಹ್ಞೂ ಹ್ಞೂ.
ತುಂಬ ಚೆನ್ನಾಗಿದೆ, ಪರವಾಗಿಲ್ಲ ಈಗ.
ಸೂಪರ್, ಒಳ್ಳೇದಾಗಲಿ.
ಹ್ಞೂ. ಇದೇ ಈ ರೀತಿ.
ಈಗ ಇನ್ನೂ ಏನೆಲ್ಲ ಸೇಫ್ಟಿ ಬೇಕು ಅವ್ರಿಗೆ?
ಎಲ್ಲಿ ಈಗ ಮನೆಗೆ ಒಂದು ಸೇಫ್ಟಿ ಅಷ್ಟೇ. ಈಗ ಎಲ್ಲ ಕ್ಲಾರಿಟಿ ಆಗೈತೆ, ಕ್ಲಿಯರ್ ಆಗೈತೆ, ಏನು ತೊಂದರೆ ಇಲ್ಲ.
ಹ್ಞೂ
ಮತ್ತು ಅವ್ರಿಗೆ ಮೈ ಕೈ ನೋವು, ಸುಸ್ತು, ಈ ಥರ ಏನು ಇಂಟ್ರೆಸ್ಟೇ ಇರಲ್ಲ ಪಾಪ ಅವ್ರು.
ಹೌದು,
ಅದೇ ಹೆಂಗೆ ಅಂತಂದರೆ ಬದುಕಬೇಕು ಬೇಡ ಅನ್ನೋದು ಅವರು ಒಂದು ಎಲ್ಲ ಕಡೆ ಹೋಗಿ ಹೋಗಿ ಮತ್ತು ಬನಶಂಕರಿ ತಾಯಿನೂ ತುಂಬ ಇದು ಮಾಡೋರಂತೆ, ಆರಾಧನೆ ಮಾಡ್ತಾಯಿದ್ರಂತೆ.
ಹ್ಞೂ
ಆ ತಾಯಿನೂ ಇವ್ರಿಗೆ ಇದು ಪವರ್ ಕೊಟ್ಟಿರಲ್ಲ.
ಹ್ಞೂ
ಅಂದರೆ ಮನೆ ಒಳಗಡೆ ಎಲ್ಲ ದಿಗ್ಬಂಧನ ಮಾಡಿ ತೊಂದರೆಗಳು ಮಾಡಿದರು. ಅಂದರೆ ಇವ್ರು ಬದುಕೋದಕ್ಕೆ, ಇವರು ಅಂದರೆ ಮುಂದೆ ಬರೋದೇ ಇವ್ರ ರಿಲೇಷನ್ಗೆ ಇಷ್ಟ ಇಲ್ಲ ಒಟ್ಟಿನಲ್ಲೀಗ.
ಇಷ್ಟ ಇಲ್ಲ, ಏಳ್ಗೆನೇ ಇರಲಿಲ್ಲ. ಅಮ್ಮ ನಮ್ಗೆ ಎಷ್ಟು ಚೆನ್ನಾಗಿ ಹೂ ಕೊಡ್ತಾ ಇದ್ದಿದ್ದು ಅಮ್ಮ. ಸುಮಾರು 2 ವರ್ಷ ಆಯಿತು ಸ್ವಾಮಿ, ನಮಗೆ ಏನು ಅಂತ ಕೇಳಿದ್ರು ಅಮ್ಮ ಹೂ ಕೊಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ.
ನಮ್ಗೆ ಇದು ಬೇಕು, ಹೌದು ಕೊಡ್ತೀನಿ,
ಹಾಂ
ಹ್ಞೂ
ಇಲ್ಲ ಅಂದರೆ ಇಲ್ಲ, ಈ ಥರ ಇದ್ದಿದ್ದು ನಮಗೆ. ಈಗ ಏನು ಕೇಳ್ಕೊಂಡ್ರು ಇಲ್ಲ ಅಂತಲೂ ಹೇಳಲ್ಲ ಅಮ್ಮ, ಇದೆ ಅಂತಲೂ ಹೇಳಲ್ಲ. ಈಗ ಮೊನ್ನೆ ಮಾತ್ರ ಆಷಾಢ ಮಂಗಳವಾರ ಪೂಜೆಗೆ ಹೋಗಿದೆ ಸ್ವಾಮಿ.
ಹಾಂ ಹಾಂ.
ಹಿಂಗೆ ಹೋಗಿ ಬಂದ್ವಾ, ನಾವು ಚೆನ್ನಾಗಿ ಆಗ್ತೀವಿ ಅಲ್ವಾ ಅಮ್ಮ ಅಂತ ಕೇಳಿದೆ. ಎಷ್ಟು ಚೆನ್ನಾಗಿ ಬಲಗಡೆ ಹೂ ಕೊಡ್ತು ಅಂತ ಅಮ್ಮ, ನಂಗೆ ತುಂಬ ಖುಷಿ ಆಯಿತು.
ಇಲ್ಲಿ ಬಂದು ಹೋದ್ಮೇಲೆ ಅವ್ರಿಗೆ ಆ ಥರ ಫೀಲ್ ಆಗಿರೋದು.
ಆ ಥರ ಫೀಲಿಂಗ್ ಬಂದಿದ್ದು. ಅಮ್ಮ ಕೊಡ್ತು, ತುಂಬ ಚೆನ್ನಾಗಿ ಹೂವು ಕೊಡ್ತು ಅಮ್ಮ ಈ ಸಲ. ನಂಗೆ ತುಂಬ ಖುಷಿ ಆಯಿತು. 3 ವರ್ಷ ಆಯಿತು ಅಮ್ಮ ನಮ್ಗೆ ಆ ಥರ ಹೂವು ಕೊಟ್ಟು.
ಒಳ್ಳೆಯದಾಗಲಿ.
ಅಂದರೆ ಇಲ್ಲಿ ಕೆಲವು ನಾವು ಅದೇ ಹೇಳ್ತಾ ಇರ್ತೀವಿ, ನಮ್ಮ ವೀಕ್ಷಕರಿಗೂ ಅಷ್ಟೇ ಎಲ್ರಿಗೂ ಅಷ್ಟೇ, ಕೆಲವ್ರು ಏನೇ ಒಂದು ವಿಚಾರಗಳು ತೊಂದರೆ ಅಂತ ಮಾಡಿದಾಗ ದೈವನೇ ಬರೋದಕ್ಕಾಗಲ್ಲ.
ಹ್ಞೂ
ಈ ಕೆಲವೇನಂತಂದರೆ ಈಗ ಲಕ್ಷ್ಮಣ ರೇಖೆ ಅಂತ ಇರ್ತದಲ್ಲ, ಅವರು ಪ್ರಮಾಣ ಮಾಡಿ ಇದು ಮಾಡಿ ಇವ್ರಿಗೆ ಅದು ಆಗಲೇಬೇಕು ಅಂತೇಳಿ ಅವರು ಜಪ ತಪ ಮಾಡಿ ತೊಂದರೆ ಆಗಲೇಬೇಕು ಅಂತ ಅವರು ಮಾಡಿರ್ತಾರೆ.
ಹ್ಞೂ ಹ್ಞೂ
ಆ ಪವರ್ ಮಾಡೇ ಮಾಡ್ತದದು. ಆ ರೀತಿ ಆದಾಗ ತೊಂದರೆಗಳಾಗ್ತವೆ, ಈ ರೀತಿ ಆಗೇ ಆತೈತೆ.
ಹ್ಞೂ ಹ್ಞೂ
ಅದಕ್ಕೆ ಇವ್ರು ಎಚ್ಚೆತ್ಕೊಂಡು ಅದನ್ನು ಅಂದರೆ ಗೊತ್ತಿರೋರ್ತವ ನೀಟಾಗಿ ಹೋಗಿ ಕ್ಲಿಯರ್ ಮಾಡ್ಕೊಂಡ್ರೆ ತೊಂದರೆಗಳಾಗಲ್ಲ.
ಹ್ಞೂ
ಈಗ ಕೆಲವರು ಗೊತ್ತಿಲ್ದಿರ ಎಲ್ಲೆಲ್ಲೋ ಹೋಗ್ತಾರೆ, ಏನೇನೋ ಮಾಡ್ಕೊಂಡು ಅವು ಕೆಲಸಗಳಾಗಲ್ಲ.
ಹ್ಞೂ
ಆವಾಗ ಏನಾಗ್ತದೆ, ನಂಬಿಕೆ ಕಳ್ಕೊಂಬಿಡ್ತಾರೆ.
ಹ್ಞೂ
ಆವಾಗ ನಾವು ಆ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಪೂಜಾರಪ್ಪನ ಹತ್ರಕ್ಕೆ ಹೋದ್ರೆ ಇಲ್ಲಿಗೆ ಹೋದ್ರೆ ನಮ್ಗೆ ಎಲ್ಲಿ ಆಗೇ ಇಲ್ಲ ಅಂತೇಳಿ ಆವಾಗ ನಂಬಿಕೆ ಕೆಟ್ಕೊಂಡಾಗ ಎಲ್ರಿಗೂ ಕೆಟ್ಟ ಹೆಸ್ರಾಗ್ಬಿಡ್ತದೆ ಇದು.
ಹ್ಞೂ ಹ್ಞೂ
ಅದಕ್ಕೆ ಅವ್ರದ್ದು ಏನು ಸಮಸ್ಯೆ ಐತೆ ಏನು ಎಲ್ಲ ನೀಟಾಗಿ ನೋಡಿ ಕ್ಲಾರಿಟಿನಾಗಿ ಕ್ಲಿಯರಾಗಿ ಕಂಡಿಡ್ದು ಪರಿಹಾರ ಮಾಡಿದ್ರೆ ನೋಡಿ, ಈಗ ಅವ್ರಿಗೆ ಇವಾಗ ಅವರೇ ಹೇಳಿದ್ರಲ್ಲ, ಆ ಸಂತೋಷ ಇದು ಮುಖದಲ್ಲಿ ಆ ನಗು, ಆಮೇಲೆ ದೈವಶಕ್ತಿ ಒಳಗಡೆ ಬರೋವಂಥದ್ದು, ಆಮೇಲೆ ಹೂವು ಕೊಡೋ ಅಂಥದ್ದು ಎಲ್ಲ ಅದು ಆಟೋಮೆಟಿಕ್ಕಾಗಿ ಅವ್ರಿಗೇನೆ ತೋರಿಸ್ತಾ ಇರ್ತದೆ, ಒಳ್ಳೇದಾಗ್ತಾ ಇರ್ತದೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ, ನಮಸ್ಕಾರ.
ನಮಸ್ಕಾರ.